ನಲ್ವತ್ತು ವರ್ಷ ಅವನು ಗಿಡ ಕಟ್ಟಿಬಿಟ್ಟು ಒಂದು ವರ್ಷ ಕಷ್ಟ ಬಿದ್ದ ಅಂದರೆ ಇನ್ನು ವರ್ಷ ವರ್ಷಕ್ಕೂ ಅವ್ನಿಗೆ ದುಡ್ಡು ಹೋಗ್ತಾ ಇರ್ತಾರೆ. ಅಡಿಕೆಗೆ ಏನು ದುಡ್ಡು ಬರುತ್ತೋ ಇದಕ್ಕೆ ಅದಕ್ಕೆ ಡಬಲ್ ಸರಿ. ಹತ್ತು ಗುಂಟೆ ಇದ್ರೂ ಜೀವನ ಮಾಡ್ಬೋದು ಸರ್. ಇಲ್ಲಿಂದ ಹೋಗಿ ಆ ಸಿಟಿ ಒಳಗೆ ಹದಿನೈದು ಸಾವಿರ ಕೊಟ್ಟು ಆ ಮನೆ ಬಾಡಿಗೆ ಕಟ್ಕೊಂಡು ಆ ಗ್ಯಾಸು ಆ ಇದು ಆ ಖರ್ಚು ನೋಡಿದ್ರೆ ಲಾಸ್ಟ್ಗೆ ಇವ್ರಿಗೆ ಇನ್ನೂ ಝೀರೋ ಆಗುತ್ತೆ. ಈ ಸಂಬಳದಲ್ಲಿ ಏನು ಬರುತ್ತೋ ಅದೇ ಜಮೀನ ಬಂದು ರೈತರು ಬೆಳಿಬೇಕು. ಇಲ್ಲಿಗೆ ಬಂದು ತಗೊಂಡೋಗ್ತಾರೆ. ಮಾರ್ಕೆಟಿಂಗ್ ಏನು ನಾವೇನು ಚೆನ್ನಾಗಿತ್ತು ಅಂದರೆ ಅಲ್ಲೇ ಹುಡಿಕೊಂಡು ಬರ್ತಾರೆ ಸರ್. ಆಪಲ್ನ ಗಿಡ ಚೆನ್ನಾಗೈತೆ ಅಂದರೆ ಅವರೇ ಹುಡಿಕೊಂಡು ಬರ್ತಾರೆ. ಒಂದು ಎಕರೆ ಇದ್ರೆ ಸಾಕು, ಅವನ ಜೀವನ ಏನು ಪಾವನ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು nelamangala ತಾಲೂಕಲ್ಲಿ ಆಪಲ್ ಬೆಳೆದಿರುವಂತಹ ಒಬ್ಬ ರೈತರನ್ನ ಭೇಟಿ ಮಾಡ್ತಾ ಇದ್ದೀನಿ. ಇವರು ಇರುವಂತಹ ಕಡಿಮೆ ಜಾಗದಲ್ಲೇ ಹಲವಾರು ಬೆಳೆಗಳನ್ನ ಬೆಳೆದು ಸಾಕಷ್ಟು ಲಾಭ ಗಳಿಸ್ತಾ ಇದ್ದಾರೆ. ಅಯ್ಯೋ ಜಾಗನೇ ಸಾಕಾಗೋಲ್ಲ, ನಮ್ದು ಹತ್ತು ಕುಂಟೆ ಇದೆ, ಇಪ್ಪತ್ತು ಕುಂಟೆ ಇದೆ, ಒಂದೇ ಒಂದು ಎಕರೆ ಇದೆ ಅನ್ನೋರ್ಗೆ ಇವರೊಬ್ರು ಸ್ಫೂರ್ತಿ ಆಗ್ತಾರೆ. ಜೊತೆಗೆ ಹತ್ತಾರು ಎಕರೆ ಜಮೀನಿರೋರ್ಗೆ ಇವರು ಮಾದರಿ ರೈತರಾಗ್ತಾರೆ. ನಮ್ಮ ರೈತರಿಗೆ ಸಹಾಯಕವಾಗ್ಲಿ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಂತಹ ನೂರಾರು ವಿಡಿಯೋಗಳನ್ನ ಮಾಡುವಂತಹ ಹುಮ್ಮಸ್ಸು ನನ್ನಲ್ಲಿದೆ. ಆದರೆ ನಾನು ನನ್ನ ದೇಶದ ಹೆಮ್ಮೆಯ ರೈತರಲ್ಲಿ ಕೇಳುವುದಿಷ್ಟೇ, ದಯವಿಟ್ಟು ನನ್ನ ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಜೊತೆಗೆ ವಿಡಿಯೋ ನೋಡಿ ಇದರಿಂದ ನಿಮಗೆ ಏನ್ ಲಾಭ ಆಯಿತು, ಏನ್ ನಷ್ಟ ಆಯಿತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ನಮಗೂ ಕೂಡ ಸಾಕಷ್ಟು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಈ ವಿಡಿಯೋ ನೂರಾರು ಜನಕ್ಕೆ ಹೆಲ್ಪ್ ಆಗಲಿ, ನಿಮ್ಮ ಮನೆ ಮಗ ಮಾಡಿರುವ ವಿಡಿಯೋ ಎಲ್ಲರಿಗೂ ತಲುಪಲಿ ಅಂತ ಹೇಳ್ತಾ ಬನ್ನಿ ನಮ್ಮ nelamangala ತಾಲೂಕಿನ ಸೋಂಪುರ ಹೋಬಳಿಯ ಅಗಳಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೃಷ್ಣಪುರ ಗ್ರಾಮದ ಮಾದರಿ ರೈತರಾದ ಸಿದ್ದರಾಜುರವರ ಆಪಲ್ ತೋಟದ ಜೊತೆಗೆ ಮಿಶ್ರ ಬೇಸಾಯದ ಬಗ್ಗೆ ತಿಳಿದುಕೊಂಡು ಬರೋಣ. ಸರ್ ನಮಸ್ತೆ ಸರ್.
ಹಾಂ ನಮಸ್ಕಾರ
ಸರ್, ಇದು nelamangala ತಾಲೂಕಿನಲ್ಲಿ ಆಪಲ್ ಬೆಳೆದಿದ್ದಾರೆ ಅಂತ ವಿಚಾರ ಗೊತ್ತಾಯ್ತು.
ಹ್ಞೂ
nelamangala ಅದರಲ್ಲೂ ಆಪಲ್ ಬೆಳೆದಿರೋದ್ರಲ್ಲಿ ಮೊದಲಿಗರು ನೀವು. ಇಡೀ nelamangala ತಾಲೂಕು ಹುಡುಕೊಂಬಂದ್ರೆ ಆಪಲ್ ಯಾರೂ ಬೆಳೆದಿಲ್ಲ, ನೀವೇ ಬೆಳೆದಿರೋದು.
ಹೌದೌದು, ಖಂಡಿತ ಹೌದು. ಸರ್, ನಾನು ಸಿದ್ದರಾಜು ಅಂತೇಳಿ, ನಮ್ಮದು ಕೃಷ್ಣಾಪುರ, nelamangala ತಾಲೂಕು, ಬೆಂಗಳೂರಲ್ಲಿದು. ಇದು ಆಪಲ್ ನಾವು ಬೆಳಿಲೇಬೇಕು. ಎಲ್ಲೋ ಬೆಳೆದ್ರೆ ಆಪಲ್ನ ಟಿ ವಿಲಿ ಮೊಬೈಲಾಗೆ ನೋಡಿ ನನಗೆ ಏನೋ ಆಸಕ್ತಿ ಬಂದು ನಾವು ಬೆಳಿಬೇಕು ಅನ್ನೋ ಆಸೆಯಿಂದ ಬೆಳಿಲೇಬೇಕು ಅನ್ನೋ ಲೆಕ್ಕದಲ್ಲಿ ಒಂದು ಇಪ್ಪತ್ತು ಗಿಡ ತಂದು ನಾನು ಒಂದು ಶಾಂಪಲ್ಗೆ ಅಂತ ಇಟ್ಟೆ ನಾನು. ಇದರಿಂದ ಒಂದು ವರ್ಷದಲ್ಲಿ ನನಗೆ ಒಳ್ಳೆ ಇಳುವರಿ ಬಂತು. ಅದು ಅಂದ್ರೆ ಮಾರೋಕ್ಕಾಗಿಲ್ಲ, ಅಂದರೆ ಎಲ್ಲ ಜನ ಬ ಬೆಳಗ್ಗೆ ಎದ್ದು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ತಿಂತಾರೆ. ಅದರಿಂದ ನನಗೆ ಇನ್ನೇನು ಇಲ್ಲ, ಅದೇ ಖುಷಿ ನನಗೆ. ಬೆಳೆದೀವಿ ಖುಷಿ ಬೆಳೆದಿರೋದಕ್ಕೆ. ಮತ್ತು ಇದನ್ನೇನು ಮಾಡಬೇಕು ಅಂದರೆ ಎಂಟು ಒಂದು ಎಕರೆಗೆ ಒಂದು ಎಂಟಡಿ ಎಂಟಡಿಗೆ ಒಂದು ಗಿಡ ಹಾಕ್ತೀವಿ ನಾವು ತಗೊಂಬಂದು. ಆ ಮೊದಲು ತಂದಂಥ ಗಿಡನ ನಾವು ಬರೀ ಭೂಮಿಗೆ ಇಡಬೇಕು. ಆ ಬರೀ ಭೂಮಿಗೆ ಇಟ್ಟು ಅದು ಏನಾಗಿದೆ, ಬುಡ ಸಿಹಿ ಇರೋದ್ರಿಂದ ಅದು ಗೆದ್ಲು ಹುಳ ಬರ್ತದೆ. ಆ ಗೆದ್ಲು ಹುಳ ಬರೋದ್ರಿಂದ ಏನಾಗಿದೆ, ನಾವು ಬರೀ ಭೂಮಿಗಿಟ್ಟು ಅದು ಒಂದು ಸ್ವಲ್ಪ ಕಣ್ಣಾದ ಮೇಲೆ ಸುತ್ತಲೂ ರೋಂಡ್ಗೆ ಡ್ರೈನೇಜ್ ಹೊಡೆದು ಅದು ಗೊಬ್ಬರ ತುಂಬಿ ನೀರು ಹಾಕಿ, ನೋಡಿ ಸರ್ ಈ ಥರ ಗಿಡ ಬಂದಿದೆ ನಮ್ಮದು. ಇದರಿಂದ ಏನು ತೊಂದರೆ ಏನಿಲ್ಲ, ಚೆನ್ನಾಗಿ ಫಲವತ್ತಾಗಿ. ಹಂಗಾಗಿ ಆ ಮಧ್ಯದಲ್ಲಿ ಎಂಟು ಎಂಟು ಅಡಿ ಮಧ್ಯದಾಗೆ ಏನಾಗಿದೆ, ಒಂದು ಕಾಕಡ ಗಿಡನ ಏಕ ಮಲ್ಲಿಗೆ ಹೂವನ್ನ ಏಕ ಹಾಕ್ಕೊಂಡ್ರೆ ಅದು ಮೇಲೆ ನಮ್ಗೆ ಅದ್ರಾಗೂ ಲಾಭ ಸಿಗುತ್ತೆ ಮತ್ತು ಇದರಲ್ಲೂ ಸಿಗುತ್ತೆ ಸರ್. ನಾವು ಸರ್ ನಾನು ಇದು ಬರೀ ಮೂರು ಕುಂಟೆಗೆ ಮಾತ್ರ ಬೆಳೆದಿರೋದು ಸರ್. ನಾನು ಬರೀ ಇಪ್ಪತ್ತು ಗಿಡ ಹಾಕಿದ್ದೀವಿ, ಇಪ್ಪತ್ತೈದು ಗಿಡ ಹಾಕ್ಬೋದಾಗಿತ್ತು ಇದಕ್ಕೆ.
ಎಷ್ಟು ಗಿಡನ?
ನಾನು ಬರೀ ಇಪ್ಪತ್ತು ಗಿಡ ಹಾಕಿದ್ದೀನಿ, ನೋಡೋಣ ಅಂತೇಳಿ ಇಪ್ಪತ್ತು ಗಿಡ ಇದೆ ಸರ್.
ಈಗ ವರ್ಷಕ್ಕೆ ಒಂದು ಗಿಡದಲ್ಲಿ ಎಷ್ಟು ಬೆಳೆ ಬರ್ಬೋದು ಅಂತ?
ಸರ್ ಒಂದು ಗಿಡದಲ್ಲಿ ವರ್ಷದಲ್ಲಿ ಎನಿ ಟೈಮು ಸರ್, ನಮ್ದು ಯಾವುದೇ ಟೈಮಲ್ಲಿ ಬೇಸಿಗೆ ಮಳೆಗಾಲದಾಗ ಒಂದು ದಿವಸನೂ ಖಾಲಿನೇ ಇಲ್ಲ ನಮ್ಮ ಗಿಡದಲ್ಲಿ ಮಾತ್ರ. ಅದು ಎಲ್ಲಿ ಯಾಕೆ ಬೆಳೆದಿದ್ದಾರೋ ಏನೂ ಗೊತ್ತಿಲ್ಲ. ನಮ್ಮ ಭೂಮಿಗೆ ನಮ್ಮ ಇದಕ್ಕೆ ಹಾಕಿರೋದ್ರಿಂದ ಒಂದು ವರ್ಷದಲ್ಲಿ ಒಂದು ದಿವಸ ನಮ್ಮ ಖಾಲಿ ಎನಿ ಟೈಮ್ ಆಪಲ್ ಇದ್ದೇ ಇರ್ತವೆ, ಆಪಲ್ ಇದ್ದೇ ಇರುತ್ತೆ.
ಆಪಲ್ ಇರ್ತವೆ.
ಇಲ್ಲೇ ನ್ಯಾಚುರಲ್ ಆಗಿ ನಾವೇನು ಔಷಧಿ ಹೊಡೆಯಲ್ಲ, ಇಲ್ಲ ಗೊಬ್ಬರ ಕೆಮಿಕಲ್ ಹಾಕಲ್ಲ, ನಾಟಿ ಗೊಬ್ಬರ ಹಸು ಗೊಬ್ಬರ ತಂದು ಹಾಕ್ತೀವಿ. ಮತ್ತು ಔಷಧಿ ಏನು ಹೊಡೆಯಲ್ಲ, ಹಾಗೆ ಕಿತ್ಕೊಂಡು ಇಲ್ಲೇ ತಿನ್ಬೋದು ನ್ಯಾಚುರಲ್ ಆಗಿ. ನಾವು ಹಾಗೆ ತಿಂತೀವಿ ಸರ್ ನಾವು.
ಈ ಮಣ್ಣಿನ ಗುಣಕ್ಕೆ ಆಪಲ್ ಗಿಡ ಬರಲ್ಲ ಅಂತ ಮಾತಾಡ್ತಾರೆ, ನೀವು ಬೆಳೆದೇ ತೋರಿಸ್ಬಿಟ್ಟಿದ್ದೀರಾ.
ಅದು ಹೌದು ಹೌದು ಸರ್. ನಾವು ಅದು ಆ ಉದ್ದೇಶಕ್ಕೆ ನಾವು ಬೆಳಿಬೇಕು ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಬೆಳಿಲೇಬೇಕು, ಇದನ್ನ ನೋಡಬೇಕು ಅಂತೇಳಿ ನಾವು ಹಾಕಿದ್ದು ಸರ್ ಇದು.
ಇಂಥ ಆಪಲ್ ಗಿಡ ಬೆಳಿಬೇಕು ಅಂತ ಕಾನ್ಸೆಪ್ಟ್ ನಿಮ್ಗೆ ಹೆಂಗ್ ಬಂತು ಅಂತ?
ಸರ್ ನಾವು ಟಿ ವಿಲಿ ಬ ಇದ್ರ ಮೊಬೈಲಾಗೆಲ್ಲ ನೋಡ್ತಾ ಇದ್ವಿ, ಆಪಲ್ಲು ಅಲ್ಲೈತಂತೆ, ಕಾಶ್ಮೀರದಾಗ ಬೆಳೆದವ್ರೆ, ಅಲ್ಲಿ ಬೆಳೆದವ್ರೆ, ಹಂಗೆ ಹೀಗೆ ಅಂತ ಮೊಬೈಲ್ ಟಿ ವಿಲಿ ನೋಡ್ತಾ ಇದ್ದಾಗ ನಾವು ಯಾಕೆ ಬೆಳಿಬಾರ್ದು ಅನ್ನೋದು ನಮಗೆ ಮನದಟ್ಟಾಗಿ ನೋಡೋಣ, ನಾವು ಬೆಳಿಬೇಕು ಅಂತ ಟ್ರೈ ಮಾಡಿದ್ವು ಸರ್. ಇದು ಒಂದೇ ಎಕರೆಗೆ ಏನು ಮಾಡಬೇಕು ಅಂದರೆ, ಒಂದು ಎಕರೆ ಭೂಮಿ ಇದ್ದು ಕ್ಲೀನಾಗಿ ಎಂಟು ಎಂಟು ಅಡಿಗೆ ಒಂದು ಅಡಿ ಮಾಡ್ಕೊಂಡು ಏಕ ಡ್ರೈನೇಜ್ ಮಾಡಿಬಿಟ್ಟು ಒಂದು ಐನೂರಿಂದ ಆರುನೂರು ಗಿಡ ಹಿಡಿತದೆ. ಒಂದು ಎಕರೆಗೆ ಹಾಕಿ ಯಾರೋ ಬೆಳೆಯೋಂಥ ರೈತರು, ನಾವೇಂತ ಏನಿಲ್ಲ, ಯಾರು ರೈತರು ಬೆಳೆದಿದ್ರು ಅದರಿಂದ ಒಳ್ಳೆ ಲಾಭ ಬರುತ್ತೆ, ಒಳ್ಳೆ ಜೀವನ ಆಗುತ್ತೆ.
ಮಿನಿಮಮ್ ಒಂದು ಎಕರೆಗೆ ಎಷ್ಟು ಗಿಡ ಹಾಕ್ಬೇಕು?
ಒಂದಿಗೆ ಒಂದು ಎಕರೆಗೆ ಅಂತಂದ್ರೆ ಐನೂರಿಂದ ಆರುನೂರು ಗಿಡ ಹಿಡಿತದೆ. ಐನೂರಿಂದ ಆರುನೂರು ಗಿಡ ಹಾಕ್ಬೋದು ಎಂಟು ಎಂಟು ಅಡಿಗೆ. ಇಲ್ಲ ಹತ್ತು ಹತ್ತು ಅಡಿಗೆ ಹಾಕ್ತೀವಿ ಅಂದರೆ ಒಂದು ನಾನ್ನೂರೈವತ್ತರಿಂದ ಐನೂರು ಗಿಡ ಬರುತ್ತೆ.
ಹಾಕಿದ್ದು ಒಂದು ವರ್ಷಕ್ಕೆ ಬೆಳೆ ಬರುತ್ತಾ?
ಖಂಡಿತ ಖಂಡಿತ ಒಂದು ವರ್ಷಕ್ಕೆ ಆರಾಮಾಗಿ ಬರುತ್ತೆ ಸರ್.
ಫಸ್ಟ್ನೇ ಬೆಳೆ ಒಂದೊಂದು ಗಿಡಕ್ಕೆ ಮಿನಿಮಮ್ ಅಂದ್ರೆ ಚೆನ್ನಾಗಿ ಸಾಕಿದ್ರೆ ಎಷ್ಟು ಕೆ ಜಿ ಬರ್ಬೋದು?
ಸರ್ ಹ್ಞೂ ಸರ್ ಒಂದು ಗಿಡಕ್ಕೆ ಚೆನ್ನಾಗಿ ಬಂತು ಅಂತಂದರೆ ಒಂದು ಗಿಡಕ್ಕೆ ಒಂದು ಎಂಟರಿಂದ ಒಂದು ಹತ್ತು ಕೆ ಜಿ ಬರ್ಬೋದು. ಎಂಟು ಕೆ ಜಿ ಗ್ಯಾರಂಟಿ ಬರುತ್ತೆ. ಅಂದರೆ ಅಂದರೆ ಸ್ಟಾರ್ಟಿಂಗಲ್ಲಿ ಒಂದು ಕಡಿಮೆ ಬರುತ್ತೆ, ಎರಡು ಕೆ ಜಿ ಮೂರು ಕೆ ಜಿ. ಹೋಗ್ತಾ ಹೋಗ್ತಾ ಒಂದು ಎರಡು ವರ್ಷ ಮೂರು ವರ್ಷ ಆದಮೇಲೆ ಎಂಟರಿಂದ ಹತ್ತು ಕೆ ಏಳು ಕೆ ಜಿ ಎಂಟು ಕೆ ಜಿ ಬರುತ್ತೆ. ಇದು ನಲ್ವತ್ತು ವರ್ಷ ಬೆಳೆಯುವಂಥ ಮರ ಇದು. ಇದೇನು ಬೆಳಗ್ಗೆ ಉಂಡ್ಬಿಟ್ಟು ನಾಳೆ ಹೋಗುವಂಥ ಮರ ಏನಲ್ಲ ಇದು. ನಲ್ವತ್ತು ವರ್ಷ ಬೆಳೆ ಬರೋದ್ರಿಂದ ಇದು ಇದು ಜೀವನಕ್ಕೆ ಭಾಳ ಅನುಕೂಲ. ಇದು ಎಲ್ಲೋ ಬೆಳೀತಾರೆ, ಅಧಿಕ ಮಾಡ್ಕೋತಾರೆ, ಅಂದ್ರೆ ನಾವು ಬೆಳಿಬೇಕು, ಟ್ರೈ ಮಾಡಬೇಕು, ನಾವು ರೈತರಾಗಿ ನಾವು ಬೆಳಿಬೇಕು ಅನ್ನೋದು. ಹ್ಞೂ
ಈಗ ನೀವು ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತಾ ಇದ್ದೀರಾ ಅಂತ?
ಸರ್ ಈಗ ಮೇಂಟೆನೆನ್ಸ್ ಹೇಗೆ ಮಾಡಬೇಕು ಅಂತಂದರೆ ನಾವೇ ಸೊಸಿ ಮಾಡಬೇಕು ಅಂತ ಮಂದಟ್ಟಿದೆ, ನಾವೇ ಬೆಳಿಬೇಕು, ನಾವೇ ನಾಲ್ಕು ಜನ ಗಿಡ ಗಿಡ ಕೊಡಬೇಕು ಅಂತ ಹೇಳ್ಬಿಟ್ಟು ನೋಡಿ ಈ ಗಿಡನೆಲ್ಲ ನಾನೇನು ಮಾಡಿದ್ರೆ ರೆಕ್ಕೆ ಬಿಟ್ಟಿದ್ದೀನಿ. ಇಲ್ಲ ಕರೆಕ್ಟಾಗಿ ಬೆಳಿಬೇಕು ಅಂದರೆ ಒಂದೇ ಬ ಒಂದೇ ಗಿಡ ಬಿಡಬೇಕು. ಒಂದೇ ಗಿಡ ಬಿಟ್ಟಿರೋದ್ರಿಂದ ಅದು ಮೇಲ್ಕ್ ಹೋಗಿ ಬರುತ್ತೆ, ದಪ್ಪ ಆಗ್ತದೆ ಮರ. ಇಷ್ಟೆಲ್ಲ ನಾವು ಇದನ್ನ ಸೊಸಿಗಳು ಬಿಟ್ಟಾಗ ಸೊಸಿ ದಪ್ಪ ಬರೋಲ್ಲ, ಇಳುವರಿ ಕಡಿಮೆ ಆಗುತ್ತೆ. ಇದನ್ನ ನಾನೇನು ಮಾಡಬೇಕು ಅಂದರೆ ಕಸಿ ಮಾಡ್ಕೊಂಡಿದ್ದೀನಿ. ಈ ಕಸಿನ ನಾವೇ ಇದು ಮಾಡಿಸ್ಬೇಕು. ಇಷ್ಟೇ ಇಷ್ಟೇ ಗಿಡ ಇರೋದು ನೋಡಿ, ಸೊಸಿ ಬಂದಾಗ ಇಷ್ಟೇ ಗಿಡ ಬರೋದು, ಇಷ್ಟೇ ಗಿಡ ಇರೋದು. ಅದು ಇಷ್ಟು ಗಿಡಕ್ಕೆ ಇದು ಮಾಡೋದ್ರಿಂದ ನಾವೇ ಇಲ್ಲಿ ಕಟ್ ಮಾಡಿಸಿ ಒಂದೇ ಒಂದು ಬಿಡಬೇಕು. ಇಲ್ಲ ಕಸಿ ಮಾಡಿಸ್ತಾ ಇರೋದ್ರಿಂದ ಇವು ಬಿಟ್ಟಿದ್ದೀನಿ ಅಷ್ಟೇ. ಇಲ್ಲ ಅಂತಂದರೆ ಇವೇ ಸಾಕು, ಆರಾಮಾಗಿ ಬರುತ್ತೆ ಸರ್. ಇವೆಲ್ಲ ಏನಾಗುತ್ತೆ ಅಂದರೆ ಇಷ್ಟು ಗಿಡ ಇದ್ದಿದ್ದು ಬಂದಿದ್ದನ್ನೆಲ್ಲ ಈ ಥರ ಕಟ್ಟಬೇಕು. ಹೂವು ಆಗೋದು, ಆ ಹೂವು ಬರೋದೇ ತಗ ನೋಡ್ಕೊಂಡಿದ್ದು. ಇದಕ್ಕೇನು ಔಷಧಿ ಕೆಮಿಕಲ್ ಏನು ಹೊಡೆದಿಲ್ಲ ಸರ್, ನಾವಂತೂ ಏನು ಹೊಡೆದಿಲ್ಲ, ಹೊಡಿಲೂಬಾರ್ದು. ಇದು ಇದು ಅದೆಲ್ಲ ಪಾಯ್ಸನ್, ಅದು
ಅಂದ್ರೆ ನ್ಯಾಚುರಲ್ ಆಗಿ ಬಂದಿರೋದು ಅಂತ.
ನ್ಯಾಚುರಲ್ ಆಗಿ ಬಂದಿರೋದು. ನ್ಯಾಚುರಲ್ ಆಗಿ ಇಲ್ಲೇ ಬಂದು ಇಲ್ಲೇ ತಿನ್ಬೋದಲ್ಲ ಸರ್, ಇಲ್ಲೇ ಬಂದು ಇಲ್ಲೇ ತಿನ್ಬೋದು. ನೀವೇ ನೋಡ್ತಾ ಇದ್ದೀರಲ್ವಾ, ಇದರಿಂದ ಏನಾದರೂ ಏನಾದರೂ ಒಂದು ಔಷಧಿ ಆಗಲಿ, ಒಂದು ಏನು ಗೊಬ್ಬರನೂ ಹಾಕಿಲ್ಲ ಸರ್. ನಾಲ್ಕೈದು ತಿಂಗಳಾಯಿತು ನಾನು ಈ ಕಳೆನೂ ಸಹ ಹಾಕಿತ್ತಿಲ್ಲ ನಾವು
ಅಂದ್ರೆ ಇದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಯಾವ ತರ?
ಸರ್. ಹದಿನೈದು ದಿವಸಕ್ಕೆ ಒಂದು ಎಂಟು ದಿವಸ ಹತ್ತು ದಿವಸಕ್ಕೆ, ಬೇಸಿಗೆ ಒಳಗೆ ಅಂದರೆ ಒಂದು ಐದು ದಿವಸ ಆರು ದಿವಸಕ್ಕೆ ಬಿಡಬೇಕಾಗುತ್ತೆ. ಈ ಮಳೆಗಾಲದಾಗ ಮಳೆ ಬಂತು ಅಂದ್ರೆ ನಾವು ನೀರೇ ಬಿಟ್ಟಿಲ್ಲ. ನಾವು ಹತ್ತು ದಿವಸ ಹದಿನೈದು ದಿವ್ಸಕ್ಕೆ ಒಂದು ಅದ ಬಿಟ್ಟರು ಆರಾಮಾಗಿ ಅದು ಬೆಳ್ಕೊಳ್ತಾ ಹೋಗ್ತದೆ.
ಎಷ್ಟೋ ಜನ ರೈತರುಗಳು ಗೊತ್ತಿರಲ್ಲ ಅಂದ್ರೆ ಆಪಲ್ ಯಾವ ರೀತಿ ಬೆಳೆಯೋದು ಅಂತ.
ಹೌದು ಹೌದು
ಬಂದಂತ ರೈತರುಗಳಿಗೆ ನೀವು ಯಾವ ರೀತಿ ಒಂದು ಮಾರ್ಗದರ್ಶನ ನೀಡ್ತೀರಾ?
ಸರ್. ಈಗ ಏನಾದರೂ ಬೆಳೀರಿ, ಅದರಿಂದ ಬರೋ ಲಾಭ ತಗೊಳ್ಳಿ, ಒಳ್ಳೇದಾಗಲಿ. ರೈತರು ಬೆಳಿಬೇಕು. ನಮ್ಮ ರೈತರು ರೈತರು ಅಂತ ಹೇಳ್ತೀವಿ, ರೈತರು ಮುಂದೆ ಬರಬೇಕು ಅಂದರೆ ಇಂಥವೆಲ್ಲ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಮುಂದೆ ಬರ್ತದ್ವಿ. ಯಾರು ಹೇಳಿಕೆ ಕೊಡೋಂಗಿಲ್ಲ, ಯಾರು ಬಿಡೋಂಗಿಲ್ಲ. ಇದು ನಮ್ಮಲ್ಲೇ ಮನ್ಸು ಕುಟ್ಟಬೇಕು ಅಂದರೆ ನಾನೇನೇ ಈಗಾಗಲೇ ಒಂದು ಕನಿಷ್ಠ ಅಂದ್ರೆ ಐದಾರು ಜನಕ್ಕೆ ನಾನೇ ತಗೊಂಡೋಗಿ ಸೊಸಿ ಉಣಿಸಿ ನಾನೇ ಇದನ್ನು ಮಾಡಿ ಬಂದಿದ್ದೀನಿ. ಅವ್ರಿಗೆ ಬೆಳೆ ಬರೋವರೆಗೂ ನಾನೇ ನಿಗಾ ನೋಡ್ಕೋತೀನಿ. ನಾನೇ ಅವಾಗ ಹದಿನೈದು ದಿವಸ ತಿಂಗಳಿಗೆ ಒಂದ್ಸಲ ಹೋಗಿ ನಾನೇ ಹೋಗಿ ನಿಗಾ ನಿಗಾ ನೋಡಿಕೊಂಡು ಏನು ಮಾಡ್ಬೋದು ಅನ್ನೋದನ್ನು ಹೇಳ್ಕೊಟ್ಟು ಬರ್ತಾ ಇದ್ದೀನಿ ಸರ್. ಕನಿಷ್ಠ ಅಂತಂದ್ರೆ ಒಂದು ಹತ್ತರಿಂದ ಹದಿನೈದು ಲಕ್ಷ ದುಡ್ಡು ಮಾಡ್ಬೋದು. ಅಂದರೆ ಗಿಡ ಏಜ್ ಆಗ್ತಾ ಏಜ್ ಆಗ್ತಾ ಮೊದಲು ಹೋಗ್ತಿದ್ದಾಗೆ ಒಂದು ವರ್ಷ ಆಗುತ್ತೆ, ಒಂದು ವರ್ಷಕ್ಕೆ ಒಂದು ಒಂದು ಇಪ್ಪತ್ತು ಸಾವಿರ ಹುಟ್ಬೋದು, ಎರಡು ವರ್ಷಕ್ಕೆ ಒಂದು ಐವತ್ತು ಹುಟ್ಬೋದು, ಮೂರನೇ ವರ್ಷಕ್ಕೆ ಒಂದು ಲಕ್ಷ ಎರಡು ಲಕ್ಷ ಹುಟ್ಬೋದು. ಹಂಗೆ ಆಗಿ ಇದು ನಲ್ವತ್ತು ವರ್ಷ ಬರುವಂಥ ಗಿಡ ಇವು. ನಲ್ವತ್ತು ವರ್ಷ ಬರೋದ್ರಿಂದ ಇದು ಆರಾಮಾಗಿ ಲಾಭದಾಯಕ. ಇದು ಇದೆಲ್ಲ ಲಾಭದಾಯಕ ಸರ್.
ಒಳ್ಳೆ.
ಮೂರು ನಾಲ್ಕು ವರ್ಷ ಸಾಕ್ಬಿಟ್ಟ ಅಂದರೆ ನಾಲ್ಕು ವರ್ಷ ಸಾಕಿದ್ರೆ ಅವ್ರನ್ನ ಅವ್ರ ಸಂಸಾರ ಸಾಕುತ್ತೆ ಇದು.
ಹ್ಮ್ ಈಗ ಅಡಕೆ ಅಡಕೆಗಿಂತ ಇದು ಬೆಸ್ಟ್.
ಬ ಏ ಅಡಿಕೆ ಬೆಸ್ಟು ಸರ್. ಅದಕ್ಕೆ ಅಡಿಕೆಗೆ ಭಾಳ ಖರ್ಚು ಬರುತ್ತೆ. ಇದಕ್ಕೇನು ಅಡಿಕೆಗೆ ಏನು ಇಟ್ಟಿಲ್ಲ ನಾವು. ಸೊಸಿ ಒಂದು ತಂದು ಹಾಕಿದ್ದೀವಿ, ಮತ್ತು ನಾಟಿ ಗೊಬ್ಬರ ಒಂದು ಔಷಧಿ ಹೊಡೆದಿಲ್ಲ, ಮಾರ್ಕತ್ ಕೀಳಂಗಿಲ್ಲ, ಇಲ್ಲೇ ಇಲ್ಲೇ ಕೀಳೋದು ಅಲ್ಲೇ.
ಅಡಕೆ ಕಂಪೇರ್ ಮಾಡೋದು ಬೆಸ್ಟು ಅಂತೀರಾ?
ಇದು ಬೆಸ್ಟು, ನೂರಕ್ಕೆ ನೂರು ಅಡಿಕೆಗಿನ್ನ ಇದು ಬೆಸ್ಟು ಸರ್. ಇದು
ಅಂದ್ರೆ ಖರ್ಚು ಉಳಿತಾಯ ಆಗ್ತದೆ.
ಖರ್ಚು ಉಳಿತಾಯ ಸರ್. ಇದಕ್ಕೆ ಯಾವುದೂ ಇಲ್ಲ. ಒಂದ್ಸಲಿ ನಾಟಿ ಗೊಬ್ಬರ ಹಾಕ್ಬಿಟ್ರೆ ಔಷಧಿಯಿಂದ ನಾನು ಹಿಂಗೆ ತೋರಿಸೇ ಇಲ್ಲ ಗಿಡಕ್ಕೆ, ಏನಿಲ್ಲ ಬೆಳ್ಕೊಂತ ಸರ್.
ಹ್ಮ್ ಔಷಧಿ ಇಲ್ಲ ಏನಿಲ್ಲ, ನಾಟಿ ಗೊಬ್ಬರದಲ್ಲಿ ಬೆಳ್ಕಂತದೆ. ನೀರು ಎಲ್ಲ ಯಾವ ಥರ ಮಾಡ್ಬೇಕು?
ಡ್ರಿಪ್ ಮಾಡಿದ್ರೆ ಒಳ್ಳೇದು. ಈಗ ಒಂದು ಎಕರೆ ಮಾಡೋರು ಆದ್ದರಿಂದ ಎಲ್ಲದಕ್ಕೂ ನೀರು ಕಟ್ಟೋಕ್ಕಾಗಲ್ಲ. ಏನು ಮಾಡಬೇಕು ಅಂದರೆ ಅದಕ್ಕೆ ಡ್ರಿಪ್ ಮಾಡಿಬಿಟ್ರೆ ಯಾವಾಗಲೂ ವಾರಕ್ಕೋ ಹದಿನೈದು ದಿವಸ ಮಳೆ ಬಿಸಿಲು ನೋಡ್ಕೊಂಡು ನೋಡ್ಕೊಂಡು ಒಂದು ವಾರಕ್ಕೆ ಹದಿನೈದು ದಿವಸಕ್ಕೆ ಬೇಕಾದ್ರೆ ನೀರು ಬಿಟ್ಕೋಬೋದು. ಮಳೆಗಾಲದಾಗ ಏನು ಕೇಳೋದೇ ಇಲ್ಲ ಇದು. ಈ ಮಧ್ಯದಾಗೆ ಬೇಕು ಅಂತಂದರೆ ಎಲ್ಲ ಒಂದು ಎಕರೆ ಮಾಡ್ತೀವಿ ಅಂದರೆ ಈ ಥರ ಒಂದು ಮಲ್ಲಿಗೆ ಗಿಡನ ಹಾಕ್ಬಿಟ್ಟು ಒಂದು ಯಾರನ್ನೋ ಒಂದು ಹತ್ತು ಜನ ಜೀವನ ಆಗುತ್ತೆ. ಒಂದು ಎಕರೆ ಮಾಡಿದ್ರೆ ಹತ್ತು ಜನಕ್ಕೆ ಜೀವನ ಕೊಡ್ಬೋದು ನೀವು.
ಹತ್ತು ಜನ ಸಂಸಾರ ಮಾಡ್ತಾರೆ, ಹತ್ತು ಜನ ನಿಮಗೂ ಲಾಭ ಆಗ್ತದೆ. ನೋಡಿ, ಇದು ನಮ್ಮದು ಕನಿಷ್ಠ ಅಂದರೆ ಸರ್, ಇದು ಮಲ್ಲೆ ಗಿಡ ಇತ್ತು. ಇದರಲ್ಲಿ ಇನ್ನು ಈ ತಿಂಗಳು ಸ್ಟಾರ್ಟ್ ಆಗಿಬಿಡ್ತು, ಮುಂದಿನ ತಿಂಗಳು ಅಂದರೆ ಇನ್ನೂ ಒಂದು ವರ್ಷ ಬರುತ್ತೆ ನಮಗೆ. ಆಷಾಢ ಜ್ಯೇಷ್ಠದಲ್ಲಿ ಒಂದು ತಿಂಗಳು ಹೂವು ಇರೋಲ್ಲ. ಇದಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಮತ್ತೆ ಮುಂದಿನ ವರ್ಷ ತನಕ ಬಿಡಿಸ್ತಲೇ ಇರಬೇಕು. ಒಂದು ದಿವಸ ಎನಿ ಟೈಮ್ ದುಡ್ಡು ಇಷ್ಟ ಅಷ್ಟೋ ದೇವ್ರು ಕೊಟ್ಟೆ ಕೊಡ್ತಾರೆ ಸರ್.
ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಆಪಲ್ಗೆ?
ಕಣ್ಣಿಗೆ ಬೇಕಾದ್ರೆ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ. ಮಾರ್ಕೆಟಿಂಗ್ ಏನು ನಾವೇನು ಚೆನ್ನಾಗಿತ್ತು ಅಂದರೆ ಅಲ್ಲೇ ಹುಡಿಕೊಂಡು ಬರ್ತಾರೆ ಸರ್. ಆಪಲ್ನ ಗಿಡ ಚೆನ್ನಾಗೈತೆ ಅಂದರೆ ಅವರೇ ಹುಡಿಕೊಂಡ್ ಬರ್ತಾರೆ
ಈಗ ಮಾರ್ಕೆಟ್ ವ್ಯಾಲ್ಯೂ ಬಂದ್ಬಿಟ್ಟು ನೂರು ನೂರೈವತ್ತು ರೂಪಾಯಿ ಐತೆ ಆಪಲ್, ನೀವು ಎಷ್ಟು ಕೊಡ್ತೀರಾ?
ಸರ್. ಅದು ನಮಗೂ ಅಲ್ಗೂ ಇಲ್ಲಿಗೂ ನೂರೈವತ್ತು ರೂಪಾಯಿ ಇತ್ತು, ನಮಗೆ ನೂರ ಇಪ್ಪತ್ತು ರೂಪಾಯಿ ಬಂದರೆ ಸಾಕು. ನಮಗೆ ಮೂವತ್ತು ರೂಪಾಯಿ ಬಿಟ್ಕೊಟ್ರೆ ಅವ್ರಿಗೂ ಲಾಭ ಬರುತ್ತೆ. ಅವರು ಮೂವತ್ತು ರೂಪಾಯಿ ಇಟ್ಕೊಂಡು ಮಾರ್ಕೊಳ್ಳಿ.
ನೂರು ರೂಪಾಯಿ ಕೊಟ್ರು ಮೋಸ ಇಲ್ಲ.
ಮೋಸ ಇಲ್ಲ ನಮಗೆ, ಏನು ಮೋಸ ಇಲ್ಲ. ಬರ್ತಾರೆ, ಇಲ್ಲೇ ಕಿತ್ಕೊಂತಾರೆ, ಇಲ್ಲೇ ವೆಯ್ಟಿಂಗ್ ಮಾಡಿ ತಗೊಂಡು ಹೋಗ್ತಾರೆ.
ಅಡಿಕೆಗಿಂತ ಆಪಲ್ ಬೆಸ್ಟ್ ಅಂತೀರಾ?
ಏ ಬೆಸ್ಟು ಸರ್. ಇದು ಕ್ಯಾಶು, ಅದು ಇನ್ನೂ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಕಾಯ್ಬೇಕು. ಇದಕ್ಕೇನು ಕಾಯಂಗಿಲ್ಲ, ಹೆಂಗಿತ್ತು ಹಂಗೆ ತಗೊಂಡು ಹೋಗ್ತಾರೆ. ಇಲ್ಲಿಂದ ಹೋಗೋರು ದಡ್ರು ಜನ ಇಲ್ಲಿಂದ ಸಿಟಿಗೆ ಹೋಗಿ ಈಟೋ ಓಟೋ ಜಮೀನು ಹತ್ತು ಗುಂಟೆ ಇದ್ರೂ ಹತ್ತು ಗುಂಟೆ ಇದ್ರೂ ಜೀವನ ಮಾಡ್ಬೋದು ಸರ್. ಇಲ್ಲಿಂದ ಹೋಗಿ ಆ ಸಿಟಿ ಒಳಗೆ ಹದಿನೈದು ಸಾವಿರ ಕೊಟ್ಟು ಆ ಮನೆ ಬಾಡಿಗೆ ಕಟ್ಕೊಂಡು ಆ ಗ್ಯಾಸು ಆ ಇದು ಆ ಖರ್ಚು ನೋಡಿದ್ರೆ ಲಾಸ್ಟ್ಗೆ ಇವ್ರಿಗೆ ಇನ್ನೂ ಝೀರೋ ಆಗುತ್ತೆ. ಈ ಸಂಬಳದಲ್ಲಿ ಏನು ಬರುತ್ತೋ ಅದೇ ಜಮೀನ ಬಂದು ರೈತರು ಬೆಳಿಬೇಕು, ಬೆಳೆದು ತೋರಿಸಿ ನಾಲ್ಕು ಜನಕ್ಕೆ ಮಾದರಿ ಆಗಬೇಕು ಸರ್. ನನ್ನ ಉದ್ದೇಶ ಹೇಗೆ ಸರ್, ಒಂದು ಎಕರೆ ಇದ್ರೆ ಸಾಕು, ಅವ್ನ ಜೀವನ ಏನು ಪಾವನ. ಯಾವ ಗೌರ್ಮೆಂಟ್ ಕೆಲಸನೂ ಬೇಡ, ಯಾವುದು ಬೇಡ, ಅವನ ಹತ್ರ ಹುಡುಕೊಂಬರ್ತದೆ ಜನ.
ಹೆಂಗೆ ಸರ್ ಅದು?
ನಲ್ವತ್ತು ವರ್ಷ ಅವನು ಗಿಡ ಕಟ್ಟಿಬಿಟ್ಟು ಒಂದು ವರ್ಷ ಕಷ್ಟ ಬಿದ್ದ ಅಂದರೆ ಇನ್ನು ವರ್ಷ ವರ್ಷಕ್ಕೂ ಅವ್ನಿಗೆ ದುಡ್ಡು ಹೋಗ್ತಾ ಇರ್ತದೆ. ಅಡಿಕೆಗೆ ಏನು ದುಡ್ಡು ಬರುತ್ತೋ ಇದಕ್ಕೆ ಅದಕ್ಕೆ ಡಬಲ್ ಸರಿ. ಇದು ಏನಾಗುತ್ತೆ, ಇದು ನಮ್ಮದು ಆಪಲ್ಲು ಇದು ಬರೋದು, ಅದು ಬರೋದಕ್ಕಿಂತ ಮುಂಚೆ ಆ ಡೆಲ್ಲಿ ಆಪಲ್ಲು ಈ ಆಪಲ್ ನಮಗೆ ಮಾರ್ಕೆಟಿಗೆ ಬರೋದಕ್ಕಿಂತ ಎರಡು ತಿಂಗಳು ಮುಂಚೆ ಬರುತ್ತಿದ್ದು. ಆ ಎರಡು ತಿಂಗಳು ಬಂದಾಗ ಇನ್ನೂರು ರೂಪಾಯಿ ಕೆ ಜಿ ಹೋಯ್ತು ನಮ್ಮದು. ಎಲ್ಲ ಸುಮ್ಮನೆ ಅಂತೇಳಿ ಒಂದು ಎರಡು ಮೂರು ಕೆ ಜಿ ಕೊಟ್ಟೆ, ಒಂದು ಎರಡು ಮೂರು ಕೆ ಜಿ. ಇದನ್ನೆಲ್ಲ ಮಾಡಿಕೊಂಡು ಎರಡು ಕೆ ಜಿ ಸರ್, ನೀವು ನಂಬ್ತಿರೋ ನಂಬಲ್ವೋ, ಎರಡು ಕೆ ಜಿ ಆಪಲ್ನ ಸುಮ್ಮನೆ ಹುಡುಕ್ಯಂಬಂತ ತಗೊಂಡೋದ್ರು.
ಹ್ಮ್ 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 ಇವಾಗ ಸಣ್ಣ ಬಿಟ್ಟಿದೆಯಲ್ಲ ಆಪಲ್ ಹೇಗೆ ಅಂತ?
ಹ್ಞೂ ಸರ್, ಇದು ಸಣ್ಣ ಬಿಟ್ಟಿದೆ ಅಂದರೆ ಇದನ್ನು ಒಂದು ಸ್ವಲ್ಪ ನಿಗಾ ನೋಡಿಲ್ಲ ನಾನು ಸರ್. ಗುದ್ಕುತಿನೇ ಇರುತ್ತೆ, ಇದೇ ನ್ಯಾಚುರಲ್ ಆಗಿದು ನೋಡಿ ಇದು ಸರ್. ಇದ್ರಾಗ ಐದು ಹಣ್ಣು ಬಿಟ್ಟಿದೆ, ಇದು ಐದು ಬಿಟ್ಟಿದ್ದಾವೆ ನೋಡಿ ಇದ್ರಾಗೆ, ಒಂದು ರೆಕ್ಕೆ ಒಳಗೆ ಐದು. ಅಂದರೆ ಇದನ್ನು ಒಂಚೂರು ತಾಕತ್ತು ಮಾಡಿಲ್ಲ, ಯಾಕೋ ಜೀವನ ಹಂಗೇನೋ ಅಂತ ಸಮಸ್ಯೆಯಿಂದ ಇದು ಮಾಡಿಲ್ಲ. ಇದನ್ನು ಫುಲ್ ಆ ಆಪಲ್ಗಿನ್ನ ಫುಲ್ ರೆಡ್ ಬರುತ್ತೆ, ರೆಡ್ ಬರುತ್ತೆ. ಮತ್ತು ಇದನ್ನು ಕಿತ್ಬಿಟ್ಟು ಹಸು ಬಿಟ್ಟರೆ ಪುಡಿ ಆಗಿಬಿಡುತ್ತೆ. ಅವರೆಲ್ಲ ಕೆಮಿಕಲ್ ಹಾಕಿ ಇದು ಪೌಡ್ರ್ ಹೊಡೆದು ಔಷಧಿ ಹೊಡೆದು ಮಾಡ್ತಾರೆ. ನಾವೇನೂ ಇಲ್ಲ ಸರ್, ನೋಡಿ ನ್ಯಾಚುರಲ್ ಆಗಿ ಇಲ್ಲೇ ಕಿತ್ಕೋತೀವಿ, ಇಲ್ಲೇ ಇದನ್ನು ಈಗ ಹಿಂಗೆ ಕಿತ್ಕೊಂಡು ಹಿಂಗೆ ತಿನ್ನಿ, ನೀವೇನೆ ನೀವೇ ತಿನ್ನಿ ಅದನ್ನು.
ಕೊಡಿ ಕೊಡಿ.
ಏನು ಸರ್ ಅದ್ರಾಗೇನಿಲ್ಲ ಅದು ಸರ್. ಜನ ಬರ್ತಾರೆ, ರೈತರು ನಾವು ಬೆಳಿಬೇಕು ಅಂತ ಆಸಕ್ತಿ ಇರುವಂಥ ಜನ ಬೇಜಾನ್ ಬರ್ತಾರೆ ಸರ್. ಡೈಲಿ ಇಬ್ಬರು ಒಬ್ಬರು ಇಬ್ಬರು ಮೂವರು ಸರ್.
ಇಷ್ಟೊಂದು ಟೇಸ್ಟ್ ಇದೆಯಲ್ಲ ಹೆಂಗೆ ಅಂತ
ಇದು ಇದು ಇನ್ನೂ ಕಾಯೋದು ಇನ್ನೂ ಚೆನ್ನಾಗಿ ಪಕ್ವಾಗಿ ಬಲ್ಲಿತ್ತು, ಫುಲ್ ಇದಾಯಿತು ಅಂದರೆ ಒಳ್ಳೆ ಅಲ್ಲೇ ನ್ಯಾ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರ್ತದೆ ನೋಡೋದು.
ನೋಡಿ ವೀಕ್ಷಕರೇ, ಇಲ್ಲಿ ನಮ್ಮ ರೈತರು ನೆಲಮಂಗಲದಲ್ಲಿ ಇರೋಂಥ ದಾವಸ್ಪೇಟೆ ಇದೆಯಲ್ಲ, ದಾವಸ್ಪೇಟೆಯಿಂದ ಬಂದ್ರೆ ಸುಮಾರು ಒಂದು ನಾಲ್ಕು ಕಿಲೋಮೀಟರ್ ಆಗ್ಬೋದು.
ಹ್ಞೂ ಎರಡು ಕಿಲೋ ಎರಡು ಕಿಲೋಮೀಟ್ರು ಡಾಬಸ್ಪೇಟೆ, ಡಾಬಸ್ಪೇಟೆಯಿಂದ ಎರಡು ಕಿಲೋಮೀಟ್ರು ಕೃಷ್ಣಾಪುರ.
ದಾವಸ್ಪೇಟೆಯಿಂದ ಎರಡು ಕಿಲೋಮೀಟ್ರಾ?
ಸಿದ್ದರಾಜು ಅಂತೇಳಿ ನಮ್ಮ ತಂದೆ post master late Late ಅವರು ಇದಾದ ನಂತರ ಈಗ ಅವ್ರ ಇದರಲ್ಲೇ ಬರೀ ಮೂರು ಕುಂಟೆಗೆ ಅದು ಡಿವೈಡ್ ಮಾಡಿಕೊಂಡು ಎಂಟು ವರ್ಷ ಸಾಧನೆ ಮಾಡಿ ಈ ಮೂರು ಕುಂಟೆ ತಗೊಂಡು ಮಾಡ್ತಾ ಇದ್ದೆ.
Okay okay.
ಇಪ್ಪತ್ತು ಇಪ್ಪತ್ತೈದು ಗಿಡ ಇದೆ. ಒಂದು ಸಲಿಗೆ ಏನಂದ್ರೆ ಅಂದ್ರೆ ಈಗ ಇದೆ, ಹೋದ ವರ್ಷ ಒಂದು ನಲ್ವತ್ತು ಕೆ ಜಿ ನಲ್ವತ್ತು ಕೆ ಜಿ ಬಂತು. ಈ ಮೊನ್ನೆ ಒಂದು ಮೂವತ್ತೈದು ಕೆ ಜಿ ಇತ್ತು. ಏನು ಸರ್ ದಿವಸ ರೈತರು ಬರ್ತಾರೆ ಬರ್ತಾರೆ ಈಗ ಇಲ್ಲ ಅನ್ನೋಕ್ಕಲ್ಲ. ಒಂದು ನಾಲ್ಕು ಐದು ಸರ್ ನಾವೆರಡು ಕಿತ್ಕೊಂಡು ಹೋಗ್ತೀವಿ, ನಾವೆರಡು ಕಿತ್ಕೊಂಡು ಹೋಗ್ತೀವಿ, ನಾವು ಮನೆಗೆ ತೋರಿಸ್ತೀವಿ ಈ ಆಪಲ್ಲು ಈ ಥರ ಬಂದಿದೆಯಾ, ಏ ನಮ್ಮ ಮನೆಗೆ ನಂಬಲ್ಲ ಕೊಡಿ ಸರ್ ಒಂದು ನಾಲ್ಕು, ಏನು ಮಾಡೋದು ಅದು ಹಂಗಾಗ್ಬಿಟ್ಟಿದೆ ಸರ್ ಇದು.
ಆಪಲ್ ಮಾತ್ರ ಬಹಳ ಸಿಹಿಯಾಗಿದೆ. ನೀವು ಕೂಡ ಬೆಳೆದು ಇದರಲ್ಲಿ ಈ ನೋಡಿ, ಒಂದು ವಾರದ ಬೆಳೆನೂ ತಗೊಬೋದು, ತಿಂಗಳು ಬೆಳೆನೂ ತಗೊಬೋದು, ತಿರ್ಗಿ ಆರು ತಿಂಗಳು ಬೆಳೆನೂ ತಗೊಬೋದು.
ಹೌದು
ಅಂದ್ರೆ ಒಂದೇ ಎಕರೆನಲ್ಲಿ ಮಿಶ್ರ ಬೆಳೆನ ಅವ್ರು ಬೆಳ್ಕೊಳೋದ್ರ ಮೂಲಕ ಸಾಕಷ್ಟು ಲಾಭ ಮಾಡ್ಕೊಬೋದು.
ಹೌದು ಖಂಡಿತ
ಇದನ್ನ ತಾವುಗಳು ಕೂಡ ಇದರ ಒಂದು ಲಾಭವನ್ನು ಪಡ್ಕೊಳ್ಳಿ. ಮುಂದಿನ ಒಂದು ವಿಚಾರವನ್ನ ನಾವು ಇನ್ನ ನಮ್ಮ ರೈತರೇ ಹೇಳ್ತಾರೆ. ಸರ್, ಈಗ ಅವ್ರಿಗೆ ಹೇಳೋದಾದ್ರೆ ಏನ್ ಹೇಳೋದು, ಏನಂದ್ರೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ಹೋಗಿ ಸಿಟಿಗೆ ಹೋಗಿ ಜೀವನ ಹಾಳು ಮಾಡಿಕೊಂಡು ಜೀವನ ಬರ್ಬಾದ್ ಮಾಡ್ಕೊಳ್ಳೋ ಬದಲು ಎಷ್ಟೋ ಜನ ಇವತ್ತು ಜೀವನ ಏನಾಗಿದೆ, ನಾವು ರೈತರು ಅಂತಂದಮೇಲೆ ಹಳ್ಳಿ ಒಳಗೆ ಜೀವನ ಮಾಡಿ ನಮಗೆ ಕಷ್ಟ ಗೊತ್ತಾಗಿದೆ ಏನು ಎತ್ತ ಅಂತ ಬ ಅನುಸರಿಸ್ಕೊಂಡು ಹೋಗ್ತಾರೆ. ಈಗೆಲ್ಲ ಹೆಣ್ಮಕ್ಳು ಸಿಟಿ ಹೆಣ್ಮಕ್ಳು ಕಟ್ಕೊಂಡು ಸಿಟಿ ಹೋಗೋಣ ಜೀವನ ಮಾಡೋಣ, ಅಲ್ಲಿ ಹೋಗಿ ರಾಯಲ್ ಜೀವನ ಮಾಡಿ ಲಾಸ್ಟ್ಗೆ ಇಲ್ಲೇ ಏನಾಗಿದೆ, ನಮ್ಮ ಗ್ರಾಮಾಂತರದ ಇಲ್ಲಿ ಒಬ್ಬ ಇದರಲ್ಲಿ ಒಂದು ಪಂಚಾಯತಿ ಒಳಗೆ ಒಂದು ಹಳ್ಳಿ ತಗೊಂಡ್ರೆ ಐವತ್ತೆಂಟು ಜನ ವಿಧವೆಯರಿದ್ದಾರೆ, ಐವತ್ತೆಂಟು ಜನ ವಿಧವೆಯರಿದ್ದಾರೆ. ಏನಾಗಿದೆ, ಕುಡಿಯೋದು, ಹಿಂಗೆ ಫ್ಯಾಕ್ಟ್ರಿ ಕರ್ಕೊಂಡು ಹೋಗೋದು ಹೋಗೋದು ಅವನು ಯಾವುದೋ ಹ್ಯಾಬಿಟ್ಗೆ ಹೋಗೋದು, ಅಲ್ಲಿಂದ ಜೀವನ ಹಾಳು ಮಾಡ್ಕೊಂಡು ಇರೋ ಜಮೀನೇ ಮಾಡಿಕೊಂಡು ರೈತರು ನಾವು ಮುಂದೆ ಬರಬೇಕು. ನಾವು ಇನ್ನೊಬ್ರಿಗೆ ಮಾದ ಜೀವನ ಮ ರೂಪಿಸ್ಬೇಕೇ ಹೊರತು ನಾವೇ ಹಾಳಾಗೋದು ಏನೂ ಇಲ್ಲ ಸರ್. ನೋಡಿ ಸರ್, ಈ ಗಿಡ ಬೆಳೆದಿರೋದು ಈ ವರ್ಷ ನೋಡಿ ನೀವು, ಇದಾದ ನಂತರ ಈ ಗಿಡಕ್ಕೆ ಬನ್ನಿ ನೀವು ನೆಕ್ಸ್ಟ್ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಇದೆಲ್ಲ ಫೆನ್ಸಿಂಗ್ ಮಾಡಿಸ್ತೀನಿ ಇದು.
ಓಕೆ.
ಆ ಬಂದು ಒಂದ್ಸಲ ನೋಡಿ ಸರ್, ಇದ್ರಾಗ ಏನಿಲ್ಲ, ರೆಕ್ಕೆ ರೆಕ್ಕೆ ಮುರಿದೋಗಂಗೆ ಸರ್. ನೋಡಿ, ಹುಡುಗರು ಆಟಕ್ಕೆ ಬಿಲ್ಲೋದಕ್ಕೆ ಹರ್ಕೊಳೋದು, ಮುರ್ಗ ಮುರ ಹಾಕೋದು ಆಗಿದೆ. ಇನ್ನು ಈಗ ಹೂವು ಬರ್ತಾ ಇದೆ, ಸ್ಟಾರ್ಟ್ ಇದೆ ಇದು. ಒಂದ್ಸಲ ನೀವು ಬರಬೇಕು ಸರ್, ಒಂದ್ಸಲ ನೋಡಿದ್ರೆ ನೀವು ಏನು ನೀವು ಸರ್, ಅಷ್ಟು ಇದಿತ್ತು ಸರ್ ಅದು ಹೂವು ಸರ್. ನೋಡಿ, ಇದು ಹಂಗೆ ಬಿಡುತ್ತಾ ಈ ರೆಕ್ಕೆ ಒಳಗೆ ಹೂವು ಎಲೆ ಬಿಟ್ಟು ಹೂವು ಬಿಡಲ್ಲ ಇದು.
ಹ್ಮ್ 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 ಹ್ಮ್
ಇದೇ ಹೂವು, ಇದೇ ಹೂವನೇ ಇದು, ಏಕ ಇದು ಹೂವನೇ.
ಹೌದ್ರಾ? ಅಂದ್ರೆ ಏಕ ಕಾಯಿ ಬರುತ್ತೆ ಆ ಕಾಂಡದಲ್ಲಿ.
ಏನು ಎಲೆ ಪಲೆ ಏನು ಬರೋಲ್ಲ ಅದರಲ್ಲಿ, ಬರೀ ಹೂವು ಮತ್ತೆ ಕಾಯಿ ಹಂಗೆ ಬಿಟ್ಕೊಂತ ಹೋಗ್ತಾ ಇರ್ತದೆ sir.
Okay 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 okay
ಏನಾಗಬೇಕು ಅಂದ್ರೆ ಅದೇ ಈ ಥರ ಬಗ್ಗಿ ಒಂದು ಸ್ವಲ್ಪ ಗಿಡ ಕಟ್ಟಿದ್ರೆ ವೆಯ್ಟಿಗೆ ಚೆನ್ನಾಗೂ ವೆಯ್ಟ್ ಬರುತ್ತೆ, ಚೆನ್ನಾಗೂ ಇರ್ತದೆ ಸರ್.
okay okay. ಈಗ ಕೊನೆಯದಾಗಿ ರೈತರ ಮಕ್ಕಳಿಗೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೇಳಿ ಸರ್.
ಅಂದ್ರೆ ಇಲ್ಲಿ ನೋಡಿ, ಈಗ ವಾರದ ಬೆಳೆನೂ ಬೆಳಿಬೇಕಾದ್ರೆ ಆಮೇಲೆ ಅದರಲ್ಲಿ ತಿಂಗಳು ಬೆಳೆನೂ ಬರಬೇಕು, ಮೂರು ತಿಂಗಳು ಬೆಳೆನೂ ಬರಬೇಕು, ಆರು ತಿಂಗಳು ಜೊತೆಗೆ ವರ್ಷದ ಬೆಳೆ, ಇಷ್ಟೂ ಒಂದ್ ಎಕರೆನಲ್ಲಿ ಯಾವ ರೀತಿ ಅವರು ಅಳವಡಿಸ್ಕೊಬೋದು ಅಂತ?
ಸರ್ ರೈತರು ಹೌದೌದು ಖಂಡಿತ ಖಂಡಿತ ವರ್ಷದ್ದು ಹೌದು ಹೌದು ಸರ್. ಒಂದು ಎಕರೆ ಜಮೀನು ಇದ್ಬಿಟ್ಟು ಬರೀ ಇದಕ್ಕೋಸ್ಕರನೇನು ಕಷ್ಟ ಬೀಳಂಗಿಲ್ಲ. ಅದನ್ನ ಮಿಶ್ರ ಬೆಳೆಯಾಗಿ ಮಧ್ಯದಲ್ಲಿ ಇದು ಆಪಲ್ ಬೆಳ್ಕೊಂತ ಹೋಗುತ್ತೆ. ನಾವು ಮಧ್ಯದಾಗ ಏನಿದೆ ಆರಾಮಾಗಿ ಅದನ್ನ ಬೆಳ್ಕೊಂತ ಹೋದ್ರೆ ಅದು ಬೆಳೆ ಬಂದೇ ಬರುತ್ತೆ. ಅಷ್ಟರೊಳಗಾಗಿ ನಾವು ಇದ್ರಲ್ಲಿ ಮಧ್ಯದಲ್ಲಿ ನೋಡಿ, ಇದು ಎಂಟು ಎಂಟು ಕುಂಟೆ ಮೂರು ಕುಂಟೆಗೆ ನಾವು ವರ್ಷಕ್ಕೆ ಕನಿಷ್ಠ ಅಂತಂದ್ರೆ ಒಂದು ಲಕ್ಷ ರೂಪಾಯಿ ಬಂದವರೆ ಎರಡು ಲಕ್ಷ ರೂಪಾಯಿ ಬರೀ ಇದ್ರಾಗಾಗುತ್ತೆ.
ಯಾವುದು ಈ ಮಲ್ಲಿಗೆ ಹೂದಲ್ಲಿ ನಾವು ಅದಕ್ಕೆ ಅಂತ ಏನೇನು ಬೆಳಗ್ಗೆ ಅದಕ್ಕೆ ಅಂತ ಏನು ಇದು ಮಾಡೋದಿಲ್ಲ ಸರ್. ನಾವು ಇವತ್ತು ಹತ್ತು ಜನ ಫೋನ್ ಮಾಡಲಿ, ನಾನೇ ಅದೇ ಬೇರೆಯವರು ಯೂಟ್ಯೂಬಲ್ಲೆಲ್ಲ ಬಿಟ್ಟಿರೋದು ಫೋನ್ ಮಾಡಿದ್ರೆ ಇಲ್ಲ ಸರ್ ಫೋನ್ ಮಾಡಬೇಡಿ, ನಾವು ಇರಲಿಲ್ಲ ಅಲ್ಲಿಲ್ಲ ಇಲ್ಲಿಲ್ಲ. ನೀವು ಒಂದು ಗಂಟೆ ರಾತ್ರಿ ಫೋನ್ ಮಾಡಿ ನಿಮ್ಗೇನು ಬೇಕು, ನೀವು ಯಾವ ಥರ ಈ ಥರ ಬೆಳೆ ಇದೆ ಹಾಕಿದ್ದೀವಿ, ನೀವು ಬನ್ನಿ ಸರ್ ಒಂದ್ಸಲ ನೋಡಿ ಅಂದರೆ ನಾನು ಬರ್ತೀನಿ. ಬಂದು ನಿಂತ್ಕೊಂಡು ಒಂದು ಎರಡು ದಿವಸ ಅದೇನು ಇದು ಮಾಡಬೇಕು ಅಂತ ಹೇಳಿ ನಾನು ಹೇಳ್ಕೊಟ್ಟು ಬರ್ತೀನಿ ಸರ್. ನಮಗೆ ತಿಳಿದಷ್ಟು ಹೇಳ್ಬೇಕು, ಏನೋ ರೈತರು ಮುಂದೆ ಬರಲಿ ಸರ್ ಹೆಚ್ಚು.
ಈಗ ರೈತರು ಪಾಪ ದೂರ ದೂರ ಬರ್ತಾರೆ ಸರ್, ಅದ್ರದ್ದು ಮಾರ್ಗದರ್ಶನ ಕೊಡಿ ಅಂತ ಬರ್ತಾರೆ.
ಹೌದು, ಖಂಡಿತ ಖಂಡಿತ
ಈಗ ಅವ್ರಿಗೆ ಖರ್ಚು ಯಾವ ರೀತಿ ಹಾಕ್ತೀರಾ ಅಂತ ನೀವು?
ಸರ್. ನಾವು ಅವರು ಬಂದವ್ರಿಗೆ ಏನು ಮಾಡಬೇಕು, ಅವ್ರು ಬೆಳಿಬೇಕು, ಹೋಗ್ತೀರಾ ಬರ್ತೀರಾ ಇಲ್ಲ ನಾವು ಮಾಡಬೇಕು ಅಂದಾಗ ಹೋಗಿ ಜಮೀನು ನಾನೇ ನೋಡಿ ಏನು ಇಷ್ಟು ಗಿಡಕ್ಕೆ ಎಷ್ಟು ಹಾಕ್ಬೋದು, ಇಷ್ಟು ಹಾಕಿ ಇಷ್ಟು ಮಾಡಿ ಈ ಥರ ಮಾಡಿ ಅಂತ ನಾನೇ ಹೋಗಿ ಅದಕ್ಕೆ ಅಳತೆಗೆಲ್ಲ ಹಾಕಿ ಗಿಡ ಉಣಿಸಿ ನಾನೇ ಬಂದಿದ್ದೀನಿ ಸರ್.
ಏನು ಚಾರ್ಜ್ ಮಾಡ್ತೀರಾ ಅಂತ?
ಏನಿದೆ ಒಬ್ಬ ಲೇಬರ್ಗೆ ಏನು ಕೊಡ್ತಾರೋ ಅದು ನಾವೇನು ಇಷ್ಟೇ ಕೊಡಿ ಅಂತ ಎಕ್ಸ್ಪೆಕ್ಟ್ ಏನು ಮಾಡೋದಿಲ್ಲ. ಅವ್ರು ಏನಿದೆ ನಮ್ಮ ಖರ್ಚು ನೋಡಿದ್ರೆ ಕೊಟ್ಟರೆ ಅದು ಸಂತೋಷ.
ಯಾಕೆಂದ್ರೆ ನೀವೊಬ್ರು ರೈತರಾಗಿ ಕಷ್ಟ ಸುಖ ಎಲ್ಲ ತಿಳ್ಕೊಂಡಿರ್ತೀರಾ.
ಹೌದು ಸರ್, ಬೆಳಿಬೇಕು ರೈತರು. ನನ್ನ ಉದ್ದೇಶ ಏನು ಸರ್, ನಾವು ಜೀವನದಲ್ಲಿ ಹುಟ್ಟಿದ್ದೀವಿ ಹುಟ್ಟಿದ್ದೀವಿ ಒಂಚೂರು ಬೆಳೆದು ನಾವು ನಾಲ್ಕು ಜನಕ್ಕೆ ಮಾದರಿ ಆಗ್ಬೇಕು ಸರ್. ಹಿಂಗೆ ಬೆಳಿಬೇಕು ಸರ್ ಇವು ಸರ್. ಇದು ಕಣ್ಣೋಡಿ ಮಡಗ ಮಡಗಿದ್ದೀನಿ ನಾನು.
ಹ್ಮ್ ಹ್ಮ್
ನನಗೆ ಈ ಥರ ಏನೋ ಇದಾಗ್ಬಿಟ್ಟು ಇದ್ರೊಳಗೆ ಕೂತ್ಕೊಂಡು ಊಟ ಮಾಡಿವ ನಾವು, ಅಷ್ಟು ಚೆನ್ನಾಗಿದೆ ಸರ್. ಇದು ಕಾಕಡ ಗಿಡ ಇನ್ನೊಂದು ತಿಂಗಳು ಬಿಟ್ಟು ಬಂದು ನೋಡಿ ನೀವು. ಆಪಲ್ ಗಿಡ ನಾವು ಲೆಕ್ಕಕ್ಕೆ ಇಲ್ಲ, ಇದರ ಮಧ್ಯದಾಗೂ ಇದು ಆಗುತ್ತೆ, ಆಟೋಮೆಟಿಕ್ ಅದ್ರಾಗೂ ಬೆಳೆ ಬರುತ್ತೆ.
ಹ್ಮ್ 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 ಈಗ ಜುಮ್ನೇರ್ಲೆ ಗಿಡ ಎಲ್ಲ ಬೆಳೆದಿದ್ದೀರಾ ಅಂತ ಹೇಳಿದ್ರ, ಅದು ತೋರಿಸ್ತೀರಾ?
ಹೌದು ಸರ್. ಜುಮ್ನೆಲ್ಲ ಇದೆ, ಮೂಸಂಬಿ ಇದೆ. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬೆಳಿಬೇಕು ಸರ್. ಬಂದು ಇದೇನಿದೆ ಬನ್ನಿ ಬನ್ನಿ ನೋಡಿ. ನೀವು ಬಂದವರು ಹೋದವ್ರು ನಾಲ್ಕು ಜನ ತಿನ್ನಬೇಕು, ಇದೇ ಸರ್ ಸಂತೋಷ ನಮಗೆ. ಹ್ಞೂ, ಇದು ಜುಮ್ನಲ್ಲೇ ಇರೋದು ಇದು ಸರ್.
ಅದು ಇಳುವರಿ ಯಾವ ರೀತಿ ಬರುತ್ತೆ?
ಇಳುವರಿ ಏನಿಲ್ಲ, ಒಂದೇ ಅಡಿ ಮಗು ಕೂತ್ಕೊಂಡು ಬಿಡಿಸ್ಕೋಬೋದು ಆ ಥರ. ನೋಡಿ ನೀವೇ ಅದು ಬೆಳೆದಿರೋದು, ಆ ಮೊಬೈಲ್ಗೆಲ್ಲ ಬಿಟ್ಟಿದ್ದೀವಿ. ಮತ್ತು ನೋಡಿ ಸರ್, ಇದು ಅದು ಗುತ್ತು ಗುತ್ತಿನಿ ಗುತ್ತು ಗುತ್ತಿನೇ ಸರ್ ಇದು.
ಹೌದ್ರಾ?
ಆ ನೋಡೋದಕ್ಕೆ ಭಾಳ ಖುಷಿ ಆಗುತ್ತೆ, ಕೂತ್ಕೊಂಡು ಬಿಡಿಸ್ಕೋಬೋದು. ಒಂದಡಿ ಬೆಳೆದಿದೆ ಅಷ್ಟೇ ಬಿಡ. ಹ್ಞೂ
ಹ್ಮ್ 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 ಓ, ಏನ್ ಸರ್ ಇದು?
ಹಾಂ
ಹ್ಮ್ ಎಷ್ಟು ಎಷ್ಟು ಕೆಜಿ ಬಿಡ್ಬೋದು ಸರ್?
ಸರ್, ಇದ್ರಿಗೆ
ಸರ್ ಇದು ಬೆಳೆ ಯಾವಾಗ ಸ್ಟಾರ್ಟ್ ಆಗುತ್ತೆ?
ವರ್ಷ ಇದು ಜೂನಿಗೆ ಸ್ಟಾರ್ಟ್ ಆಗಿಬಿಡುತ್ತೆ ನಮಗೆ. ಆಗಸ್ಟಿನ ಜೂನಿಗೆ ಸ್ಟಾರ್ಟ್ ಆಗಿ ಒಂದು ತಿಂಗಳು ಇರುತ್ತೆ.
ಹ್ಮ್
ಒಂದು ತಿಂಗಳಿದ್ದು ಆರಾಮಾಗಿ ಇದು ಬೆಳೆಯೋರಾದರೆ ಒಂದು ಮರಕ್ಕೆ ಕನಿಷ್ಠ ಅಂದರೆ ಇದು ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಬರುತ್ತೆ ನೋಡಿ.
ಸರ್ ಇದು ಎಷ್ಟು ವರ್ಷದ ಬೆಳೆ ಇದು?
ಇದು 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 ಇನ್ನೂ ಗಿಡ, ಇದು ಎರಡು ಮೂರು ವರ್ಷದ ಗಿಡ, ಇದು ಮೂರು ವರ್ಷದ ಗಿಡ ಇದು ನೋಡಿ.
ಮೂರು ವರ್ಷದ ಗಿಡ ಇದು.
ಹಾಗೆ ಕಿತ್ತು ಹಾಗೆ ತಿಂದು ಹಾಗೆ ಇಲ್ಲೇ ಕಿತ್ಕೋಬೋದು, ಹಾಗೆ ತಿನ್ಬೋದು.
ಹ್ಮ್ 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 ಹ್ಮ್
ಇದಕ್ಕೇನು ಔಷಧಿ ಹೊಡೆಯಲ್ಲ ನಾವು, ಏನಿಲ್ಲ, ನ್ಯಾಚುರಲ್ ಆಗಿ ಇರುತ್ತೆ ಇದು ಸರ್.
ಅಂದ್ರೆ ಎಷ್ಟು ಗಿಡ ಹಾಕಿದ್ರಂತ?
ಈಗ ಒಂದು ಹತ್ತು ಗಿಡ ಇದೆ. ಹತ್ತು ಗಿಡ ಇರೋದ್ರಿಂದ ಒಂದು ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ.
ಗಿಡ
ಹತ್ತು ಗಿಡ ಐವತ್ತು ಸಾವಿರ ರೂಪಾಯಿ ಹತ್ತು ಸರ್.
ಒಂದ್ ಗಿಡದಲ್ಲಿ ಎಷ್ಟು ಎಷ್ಟು ಬರುತ್ತೆ?
ಒಂದು ಇಪ್ಪತ್ತರಿಂದ ಮೂವತ್ತು ಕೆ ಜಿ ಬರುತ್ತೆ. ಈಗ ನೋಡಿ, ಈಗ ನ್ಯಾಚುರಲ್ ಈಗ ಏನು ಬಿಟ್ಟಿದೆ ಅದೇ ನೋಡಿ, ಅರ್ಧ ಎಕರೆ ಒಳಗೆ ಇಷ್ಟು ಗಿಡ ಅಂದರೆ ಕಾಕಡ ಗಿಡ ಒಂದು ಇನ್ನೂರು ಗಿಡ ಇದೆ.
ಅರ್ಧ ಎಕರೆ. ಹೌದಾ?
ಕಾಕಡ ಗಿಡ ಇನ್ನೂರು ಇರೋದ್ರಿಂದ ಕಾಕಡ ಒಂದು ನಲ್ವತ್ತು ತೆಂಗಿನ ಗಿಡ ಇದೆ. ಮತ್ತು ಅದನ್ನು ಮಧ್ಯದಾಗೆ ಗುಲಾಬಿ ಇದೆ, ಅದನ್ನು ಮತ್ತು ಸಾವಂತಿಗೆ, ಇಷ್ಟು ಬೆಳೆ ಇದೆ ಸರ್ ಇದು.
ಹ್ಮ್ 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 ತೆಂಗಿನ ಗಿಡನೂ ಹಾಕಿದ್ರಲ್ಲ ಸರ್?
ಹ್ಞೂ ನಲ್ವತ್ತು ತೆಂಗಿನ ಗಿಡ ಇದೆ ಸರ್. ಇನ್ನು ಎರಡು ವರ್ಷ ಬಿಟ್ಟರೆ ತೆಂಗಿನ ಗಿಡ ಮುಸ್ಕೊಳಿತೇವೆ ಸರ್ ಇದು.
ಅಂದ್ರೆ ಪ್ಲಾನ್ ನೀಟಾಗಿ ಪ್ಲಾನ್ ಮಾಡ್ಕೊಂಡಿದ್ದೀರಾ ನೀವು?
ಯಾವುದು ಮಾಡಬೇಕು ಅಲ್ವಾ ಸರ್? ನಾವು ರೈತರಾಗಿ ನಾವು ನಾಲ್ಕು ಜನ ಮಾದರಿ ಆಗ್ಬೇಕಲ್ವ ಸರ್? ನೋಡಿ, ಈ ವರ್ಷ ಕಳೆದ್ಬಿಟ್ಟು ಇನ್ನೊಂದು ಎರಡು ತಿಂಗಳು ಕಳ್ಕೊಂಡ್ರೆ, ನಾವು ಈ ತಿಂಗಳು ಕಳೆದ್ರೆ ಸರ್ ಈ ಕಾಕಡದಾಗೆ ನಮಗೆ ಜೀವನ ಬೆಳಗ್ಗೆದು ಡೈಲಿ, ಇವತ್ತಿಲ್ಲ ಅನ್ನಂಗಿಲ್ಲ, ಡೈಲಿ ದುಡ್ಡೇ ನಮಗೆ
ಹ್ಮ್ ಹ್ಮ್ ಅಂದ್ರೆ ಈಗ ನೀವು ಎಷ್ಟು ಅರ್ಧ ಎಕರೆನಲ್ಲಿ ಈ ಎಷ್ಟು ಕಾಕಡ ಗಿಡ ಹಾಕಿದ್ರ? ಎಷ್ಟು ಸಸಿಗಳನ್ನ
ಸರ್. ಸರ್ ಅರ್ಧ ಎಕರೆ ಮಾಡಿಲ್ಲ ನಾನು, ಮಾಡಿರೋದೇ ಹತ್ತು ಕುಂಟೆಗೆ. ಹತ್ತು ಕುಂಟೆಗೂ ಇಲ್ಲ ಗಿಡ ಇದು, ಒಂದು ಎಂಟರಿಂದ ಹತ್ತು ಕುಂಟೆಗಿದೆ ಇದು. ಹತ್ತು ಕುಂಟೆಗೆ ಏನಾಗಿದೆ ಅಂದರೆ ಒಂದು ಇನ್ನೂರು ಗಿಡ ಕಟ್ಟಿದ್ದೀನಿ. ಇನ್ನೂರು ಗಿಡ ಕಟ್ಟೋಕ್ಕೆ ಒಂದು ಎರಡು ನಾಲ್ಕು ಜನ ಬೇಕು ಬಿಡ್ಸೋದಕ್ಕೆ. ಈ ವರ್ಷ ಇಬ್ಬರಾದ್ರೂ ಬಿಡ್ಸ್ಕೋಬೋದು, ಮುಂದಿನ ವರ್ಷ ನಾಲ್ಕು ಜನ, ಆ ನೆಕ್ಸ್ಟ್ ವರ್ಷ ಎಂಟು ಜನ, ಇಷ್ಟಕ್ಕೆ ಹೂವು ಬಿಡ್ಸಾಕ್ಬೇಕು.
ಅಲ್ಲಿ ನೀವು ಮಾದರಿ ರೈತ ಆಗೋದ್ರ ಜೊತೆಗೆ ಒಂದು ನಾಲ್ಕಿಂದ ನಾಲ್ಕರಿಂದ ಎಂಟು ಜನಕ್ಕೆ ಕೆಲಸ ಕೂಡ ಕೊಡ್ತಾ ಇದೆ.
ಹಾಂ, ಜೀವನ ಕೆಲಸ. ಹೌದು ಹೌದು ಹೌದು, ಖಂಡಿತ. ನಮ್ಮಿಂದ ನಾಲ್ಕು ಜನ ಅವರು ಜೀವನ ಮಾಡೋದು ನಮಗೂ ಒಂದು ಖುಷಿ ಅಲ್ವಾ ಸರ್? ಅವರಿಂದ ಅವರೇ ಅಂತೀನಲ್ಲ, ನಾವು ಬೆಳಿತೀವಿ, ನಾವು ಜೀವನ ಮಾಡ್ತೀವಿ, ಮತ್ತು ಅವರು ಜೀವನ ಮಾಡ್ತಾರೆ.
ನೋಡಿ ನೋಡಿ ಯುವಕರೇ, ಇಲ್ಲೊಬ್ರು ಮಾದರಿ ರೈತರು ಯಾವ ರೀತಿ ಮಾಡಿದಾರೆ ನೋಡ್ರಿ.
ಹ್ಞೂ ಹ್ಞೂ
ಅರ್ಧ ಎಕರೆನಲ್ಲಿ ಜಮೀನಿದೆ, ಅರ್ಧ ಎಕರೆ ಜಮೀನಿನಲ್ಲಿ ಎಲ್ಲಾ ತರ ಅಂದ್ರೆ ಮಲ್ಲಿಗೆ ಗಿಡ ಬೆಳೆಸಿ ಸರ್. ಮಲ್ಲಿಗೆ ಗಿಡನ ಕಾಕಡ ಗಿಡ ಇದು ಕಾಕಡ ಹೌದಾ?
ಕಾಕಡ ಇದು, ಮಲ್ಲಿಗೆನೂ ಇದೆ, ಮಲ್ಲಿಗೆನೂ.
ಮಲ್ಲಿಗೆನೂ ಇದೆಯಾ? ನೋಡಿ, ಮಲ್ಲಿಗೆ ಗಿಡನೂ ಬೆಳೆಸಿದ್ದಾರೆ, ಕಾಕಡ ಗಿಡ ಬೆಳೆಸಿದ್ದಾರೆ, ರೋಸ್ ಗಿಡ ಬೆಳೆಸಿದ್ದಾರೆ, ಜೊತೆಗೆ ತೆಂಗಿನ ಗಿಡನೂ ಬೆಳೆಸಿದ್ದಾರೆ, ಸಾವಂತಿಗೆ ಗಿಡ ಬೆಳೆಸಿದ್ದಾರೆ, ಆಮೇಲೆ ಇಪ್ನೇರ್ಲೆ ಗಿಡ ಬೆಳೆಸಿದ್ದಾರೆ.
ಹಾಂ, ಮಲ್ಲಿಗೆ, ಹಾಂ, ಸಾವಂತಿಗೆ, ಸಾವಂತಿಗೆ ಇದೆ. ಹ್ಞೂ ಹೌದು.
ಏನ್ರಿ ಅರ್ಧ ಎಕರೆನಲ್ಲಿ ಈ ತರ ಎಲ್ಲ ಮಾಡಿ ಈ ತರ ಮಾದರಿ ರೈತನಾಗಿದ್ದಾರೆ.
ಹ್ಞೂ
ಜೊತೆಗೆ ಯಾವ ರೀತಿ ಬದುಕ್ಬೋದು, ಈಗ ಜೀವನ ಯಾವ ರೀತಿ ಕಟ್ಕೊಬೋದು, ಸುಂದರವಾದ ಜೀವನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಈ ಮಾದರಿ ಒಬ್ರು ರೈತರು ಸಿದ್ದರಾಜು ಅಂತ ರೈತರು ನಮಗೆ ತೋರಿಸ್ಕೊಟ್ಟಿದ್ದಾರೆ.
ಹೌದು. ಹ್ಞೂ
ಇದನ್ನ ನೀವು ಕೂಡ ಈಗ ಈ ಒಂದು ದೃಶ್ಯಾವಳಿಗಳನ್ನ, ಈ ವಿಡಿಯೋಗಳನ್ನ ನೋಡ್ತಾ ಇರ್ತೀರಾ. ಇದು ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದು ಹೆಮ್ಮೆ ವಿಚಾರ ಅನ್ಸ್ಬೇಕು. ನನ್ನ ಹತ್ರ ಅರ್ಧ ಎಕರೆ ಇದೆ ಅಥವಾ ಒಂದ್ ಎಕರೆ ಇದೆ, ಜಾಸ್ತಿ ಜಮೀನಿಲ್ಲ ಅನ್ನೋರ್ಗೆ ಇದೊಂದು ಮಾದರಿ ಕೂಡ ಆಗ್ಬೇಕು.
ಸಾಕು.
ಇರೋ ಜಾಗದಲ್ಲೇ ಏನು ಸಾಧಿಸ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಸರ್ ಅಗಳಕುಪ್ಪೆ ಗ್ರಾಮ ಪಂಚಾಯತಿ ಅಲ್ವರ, ಅಗಳಕುಪ್ಪೆ ಗ್ರಾಮ ಪಂಚಾಯತಿಯ ಕೃಷ್ಣಾಪುರದಲ್ಲಿ ಸಿದ್ದರಾಜು ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಹೌದೌದು ಹೌದು.
ನೀವು ಇವ್ರ ಹತ್ರ ಬಂದು ಮಾಹಿತಿ ಕೂಡ ಪಡಿಬಹುದು.
ಆಸಕ್ತಿ ಇದ್ದು ಬೆಳಿಬೇಕು ಅನ್ನೋ ಅಂಥವ್ರು ನೀವು ಹತ್ತು ಗಂಟೆ ಎಷ್ಟು ಗಂಟೆಯಲ್ಲಿ ಬಂದು ಫೋನ್ ಮಾಡಿ ಹಿಂಗೆ ಬಂದು ನೋಡಬೇಕು, ಇಲ್ಲ ಬಂದು ಹಿಂಗೆ ಬೆಳಿಬೇಕು ಅಂತಂದರೆ ನಾವು ಅದಕ್ಕೆ ಬಂದು ಕೈಲಾದಷ್ಟು ಸಹಾಯ ಮಾಡೋ ಎಲ್ಪ್ ಮಾಡ್ತೀವಿ ಬೆಳೆಯೋದಕ್ಕೆ.
ಖಂಡಿತ ಖಂಡಿತ. ನೋಡಿ, ಈ ಮನ್ಸು ಯಾರಿಗ್ ಬರುತ್ತೆ ನೋಡಿ. ಆ ತಾನೂ ಬೆಳೆದು ತನ್ನವರನ್ನು ಬೆಳೆಯಂತವ್ರಿಗೆ ಒಂದು ಪ್ರೋತ್ಸಾಹ ನೀಡೋಂಥ ಮನ್ಸಿದೆಯಲ್ಲ, ಆ ನಿಜವಾಗ್ಲೂ ಸಿದ್ದರಾಜು ಅವ್ರಿಗೆ ನಿಜವಾಗ್ಲೂ ಸರ್ ನೀವು ತುಂಬಾ ಗ್ರೇಟ್ ಸರ್.
ಹೌದು. ಹಾಂ
ನಾವು ನೋಡ್ದ ನಿಮ್ಮ ಹಾವಭಾವ ಮತ್ತೆ ನೀವು ಮಾತಾಡೋ ಶೈಲಿ ಬಹಳ ತುಂಬಾ ಇಷ್ಟ ಆಯ್ತು ನಮ್ಗೆ.
ಹಾಂ.
ಆ ಸರ್, ನಿಮ್ಗೆ ಈಗ ಆಲ್ರೆಡಿ ಎಷ್ಟು ಜನ ರೈತರುಗಳು ನಿಮ್ಮ ಒಂದು ಸಲಹೆ ಸೂಚನೆಗಳನ್ನ ಪಡೆಯೋದಕ್ಕೆ ಬರ್ತಾರೆ
ಏ ಕನಿಷ್ಠ ಅಂದ್ರೆ ಒಂದು ನೂರಾರು ಜನ ಇರೋದ್ರಿಂದ, ನಾವು ಯೂಟ್ಯೂಬಲ್ಲಿ ಇರೋದ್ರಿಂದ ನೂರಾರು ಜನ ಇದನ್ನ ಬಂದು ಮಾಹಿತಿ ಕೇಳ್ಕೊಂಡು ಬರ್ತಾ ಇರ್ತಾರೆ. ಮತ್ತು ಆಪಲ್ ನೋಡಬೇಕು, ಆಪಲ್ ತಿನ್ನಬೇಕು, ಇಲ್ಲಿ ಬೆಳೆದಿದ್ದೀರಾ, ಮತ್ತು ಜುಮ್ನೆಲ್ಲೇ ಇದೆ, ಈ ಥರ ಎಲ್ಲ ಮಾಡಿದ್ರೆ ನಾವು ಬೆಳಿಬೇಕು ಅಂತ ಭಾಳ ಆಸಕ್ತಿಯಿಂದ ಬರ್ತಾನೆ ಇರ್ತಾರೆ ಸರ್. ಕನಿಷ್ಠ ಅಂದರೆ ವಾರದಲ್ಲಿ ಇಬ್ಬರು ಮೂವರು ಬರ್ತಾರೆ. ಇಲ್ಲಿಂದ ಗುಲ್ಬರ್ಗದಿಂದ ಗುಲ್ಬರ್ಗದಿಂದ ಬಂದಿದ್ದಾರೆ.
ಓಕೆ ಓಕೆ
ಸಿನ್ನ ಸಿನ್ನೂರು, ಗುಲ್ಬರ್ಗ ಯಾವ ಇದರಿಂದ ಬರ್ತಾರೆ, ಅಷ್ಟು ಜನ ಬರ್ತಾರೆ, ಹೋಗ್ತಾರೆ, ತಿನ್ನಲಿ. ನಾವೇನು ಹೇಳ್ಕೊಂಡು ಹೋಗಲ್ಲ, ಬಿಟ್ಬಿಟ್ಟು ಹೋಗ್ತಾ ಇರಬೇಕು. ಆರಡಿ ಮೂರಡಿ ನಮ್ಮ ಜೀವನ. ಆ ಜೀವನದಲ್ಲಿ ನಾವು ನಾಲ್ಕು ಜನಕ್ಕೆ ಆದರೆ ಅವ್ರು ನಾಲ್ಕು ಜನಕ್ಕೆ ಮ ಕೊಡಬೇಕು ಅನ್ನೋ ಮನಸ್ಸು ಬರುತ್ತೆ ಅಲ್ವರ. ನಾವು ನಾಲ್ಕು ಜನಕ್ಕೆ ಏನೋ ಹೆಲ್ಪ್ ಮಾಡಿದ್ರೆ ಅವ್ರು ನಾಲ್ಕು ಜನಕ್ಕೆ ಮಾಡಿದ್ರೆ ಇಡೀ ಕರ್ನಾಟಕನೇ ಒಂದು ರೈತರ ಒಂದು ನಮ್ಮ ಕರ್ನಾಟಕನ ಎಲ್ಲ ಸ್ಥಿತಿಗೆ ತಗೊಂಡೋಗ್ಬೋದು ನಾವು.
ಈಗ ಒಂದ್ ಎಕರೆ ಇದ್ರೆ ಜಮೀನ್ ಸಾಕು, ಅವರೇ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು ಅನ್ನೋ ದಾರಿ ತೋರಿಸ್ತಾ ಇದ್ದೀರ ನೀವು.
ಏ ಅವರೇ ಸಂಪಾದನೆ ಮಾಡಿ ಅವರು ಅವ್ರ ಹತ್ರನೇ ಹುಡುಕೊಂಬರ್ಬೇಕು, ನಾವು ಇನ್ನೊಬ್ರ ತಗೋಬಾರ್ದು. ರೈತರು ಅಂದಮೇಲೆ ನಮ್ಮ ಹತ್ರ ಬರಬೇಕು. ಈಗೆಲ್ಲ ಸರ್ಕಾರ ಎಲ್ಲ ಒಳ್ಳೆ ಪಾಣಿ ಇದ್ದಿದ್ರೆ ಮೋದಿಯವ್ರ ಸರ್ಕಾರ ಭಾಳ ಹೆಲ್ಪ್ ಮಾಡ್ತಾ ಇದೆ. ಜಮೀನಿಗೆ ವರ್ಷಕ್ಕಿಷ್ಟು ಅಂತ ದುಡ್ಡು ಬರ್ತಾ ಇದೆ, ಎಲ್ಲನೂ ಇದೆ ಸರ್. ನಾವು ಇಂಥ ಇದರಲ್ಲಿ ಈಗ ನೋಡಿ ನಮ್ಮ ದೇಶಕ್ಕೆ ಪ್ರಧಾನಿ ಆಗೋ ನಾವು ರೈತರು, ಅವ್ರ ರೈತರ ಪಕ್ಷ, ನಾವು ಅದೇ ಥರ ಬಾಳ್ಬೇಕು, ನಾವು ಮಾದರಿ ಆಗ್ಬೇಕು ಅನ್ನೋದೇ ಆಸೆ ಸರ್ ನಮಗೆ. ನೋಡಿ ಇದೆಲ್ಲ ದುಣ್ಮಗ್ಗು ಸರ್ ಇದು. ಕನಿಷ್ಠ ಅಂದ್ರೆ
ಅಂದ್ರೆ ಒಟ್ಟಾರೆ ನೀವು ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಸಾಗದು ಕೆಲಸವು ಮುಂದೆ ಹಾಂ
ವೀಕ್ಷಕರೇ, ದಯವಿಟ್ಟು ಇರೋ ಜಮೀನಲ್ಲಿ ನೀವೇನಾದ್ರೂ ಸಾಧನೆ ಮಾಡೋದಾದ್ರೆ ಆಗದು ಎಂದು ದಯವಿಟ್ಟು ಕೈ ಕಟ್ಟಿ ಕೂತ್ಕೊಂಡ್ ಕೂತ್ಕೊಂಬೇಡಿ. ಈ ಸಿದ್ದರಾಜ್ ಅವರು ಮಾದರಿಯಾಗಿದ್ದಾರೆ.
ಇದ್ರ ಹಾಂ
ಇವರ ಒಂದು ಮಾರ್ಗದರ್ಶನದಲ್ಲಿ ನೀವು ಸಹ ಏನಾದ್ರೂ ಸಾಧನೆ ಮಾಡ್ಬೇಕು, ನಾವು ಕೂಡ ಲೈಫಲ್ಲಿ ಅಚೀವ್ಮೆಂಟ್ ಮಾಡ್ಬೇಕು, ಮುಂದೆ ಬರ್ಬೇಕು ಅನ್ನೋ ಮನೋಭಾವ ಇರೋಂತ ಯಾರಿದ್ದೀರಾ, ಯಾರಾದ್ರೂ ಸರಿ ರೈತರ ಮಕ್ಕಳು ಅಥವಾ ಏನಾದ್ರು ಸರ್ ಈಗ ಏನಾಗಿದೆ ಅಂತಂದ್ರೆ ನಗರ ಪ್ರದೇಶವನ್ನ ಬಿಟ್ಟು ಎಷ್ಟೋ ಶ್ರೀಮಂತರುಗಳಾಗಿರ್ಬೋದು, ಹಣ ಇರುವಂತವ್ರು, I T B T ಕಂಪ್ನಿನಲ್ಲಿ ಇರೋರು ಸರ್, ಅವರೆಲ್ಲ ಈಗ ಇದ್ರ ಕಡೆ ಬರ್ತಾ ಇದ್ದಾರೆ ಸರ್, ಹಳ್ಳಿ ಕಡೆ ಬರ್ತಾ ಇದ್ದಾರೆ, ವ್ಯವಸಾಯದ ಕಡೆ ವಾಲ್ತಾ ಇದ್ದಾರೆ ಸರ್.
ಹೌದು, ಖಂಡಿತ ಹಳ್ಳಿ ಕಡೆ ಬರ್ತಾ ಹಳ್ಳಿ ಕಡೆ ಬರ್ತಾ ಇದ್ದಾರೆ ಈಗ.
ಆ
ಹೌದೌದು, ಖಂಡಿತ ಮಾಡಬೇಕು, ನಮ್ಮ ಮನ್ಸು ಇರಬೇಕು ಸರ್, ಮಾ ಬೆಳಿಬೇಕು. ನಾವು ರೈತ ಸರ್. ಒಬ್ಬ ಕನಿಷ್ಠ ಅಂದರೆ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ರೈತರು ಆಗ್ಬೇಕು ಅಂದ್ರೆ ಭಾಳ ಶ್ರಮ ಬೀಳಬೇಕು.
ಹೌದು
ಶ್ರಮ ಬಿದ್ದರೆ ಪ್ರತಿಫಲ ಅದಕ್ಕಿದ್ದೇ ಇದೆ. ಸಿಟಿ ಒಳಗೆ ಹೋಗಿ ಆ ಜೀವನ, ಆ ಗಾಳಿ, ಆ ವಾತಾವರಣ ಇದು ಬೇಕಿಲ್ಲ ಸರ್. ಆ ವಾಸನೆ ಬೆಳಗ್ಗೆ ಎದ್ದು ಈ ರೈತರು ಈ ಗಾಳಿ ಈ ವಾತಾವರಣ ಸೇರ್ಕೊಂಡು ನೆಮ್ಮದಿ ಜೀವನ, ನೆಮ್ಮದಿ ಜೀವನ ಮಾಡ್ಬೋದು.
ಸರ್, ಸಿಗಲ್ಲ. ಹೌದು. Okay sir, thank you sir, ನಿಮ್ ಜೊತೆ ಮಾತಾಡಿ ತುಂಬಾ ಸಂತೋಷ ಆಯ್ತು.
ನಾನು
ಒಳ್ಳೆ
ಬನ್ನಿ ಸರ್, ಬನ್ನಿ, ಸಂತೋಷ. ಯಾವಾಗಾದರೂ ಬನ್ನಿ. ರೈತರು ನಾವು ಮಾಡಬೇಕು ಅನ್ನೋ ಮನಸ್ಸಿದ್ರೆ ಎಷ್ಟೊತ್ತಾಗನ ಬಂದು ಫೋನ್ ಹಾಕಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮದು ಫೋನ್ ಆನ್ ಆಗಿರುತ್ತೆ. ನೀವು ಬನ್ನಿ. ಇಂಥದ್ಗೆ ಏನು ಬೇಕು ಬೆಳಿಬೇಕು. ನಾವು ರೈತರು ಇನ್ನೊಬ್ರ ತಾವ ಒಡ್ಬಾರ್ದು. ನಾವು ಅನ್ನ ಹಾಕೋರು ರೈತರು. ನಾವು ನಾವು ಇನ್ನೊಬ್ರಿಗೆ ಅನ್ನ ಹಾಕೋರೆ ಹೊರತು ನಾವು ಈ ಒಡ್ಡಿ ಇನ್ನೊಬ್ರ ತಾವು ತಿನ್ನೋದು ಬೇಡ. ಇಷ್ಟವಷ್ಟು ಜಮೀನಿರೋರು ಕಷ್ಟ ಬಿದ್ದು ತಿಂದ್ರಿ, ಕಷ್ಟ ಬಿದ್ದು ಬೆಳೀರಿ, ಒಂದು ಒಳ್ಳೇದಿಗೆ ಮಾಡಿ ಹಾಗೆ ಜೀವನ ರೂಪಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ನಮಸ್ತೆ ಸರ್. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸರ್, ಒಳ್ಳೇದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಮಾದರಿ ರೈತರಾದ ಸಿದ್ದರಾಜುರವರ ಮಾತುಗಳನ್ನ. ನನಗೆ ಎಂಥ ಒಬ್ಬ ರೈತರನ್ನ ಭೇಟಿ ಮಾಡಿದೆ ಅನ್ನೋ ಹೆಮ್ಮೆ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ನಮ್ಮ ರೈತರುಗಳ ಮನಸ್ಸು ಎಂಥದ್ದು, ಅವರು ದೇಶದ ಅಭಿವೃದ್ಧಿಗೆ ಬಯಸುವ ಹೃದಯ ಎಂಥದ್ದು ನೋಡಿ. ಅದಕ್ಕೆ ಹೇಳೋದು ರೈತ ದೇಶದ ಬೆನ್ನೆಲುಬು ಅಂತ. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಬ್ಬ ರೈತರನ್ನ ನಾನು ಭೇಟಿ ಮಾಡಿಸ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರು ನನ್ನ ಅಣ್ಣ ತಮ್ಮಂದಿರು ಇನ್ನೊಬ್ಬರಿಗೂ ಶೇರ್ ಮಾಡಿ. ಈ ವಿಡಿಯೋ ಹತ್ತಾರು ರೈತರಿಗೆ ಹೆಲ್ಪ್ ಆಗಲಿ. ಹಾಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಮಸ್ಕಾರ.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, engineering, M B A, B S C A G ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa circle, Dadapeer layout, Sondekoppa ರಸ್ತೆ, ನೆಲಮಂಗಲ. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.